ನಮಸ್ಕಾರ ಸ್ನೇಹಿತರೆ, ನಾಳೆ ಸೆಪ್ಟೆಂಬರ್ 21 ಶನಿವಾರ. ನಾಳೆಯಿಂದ 17 ವರ್ಷ ಈ 5 ರಾಶಿಯವರಿಗೆ ಬೇಡ ಅಂದ್ರೂ ರಾಶಿ ರಾಶಿ ದುಡ್ಡು ಸಿಗುತ್ತೆ. ಮುಟ್ಟಿದ್ದೆಲ್ಲ ಚಿನ್ನ ಎಂಬಂತೆ ಸುವರ್ಣ ರಾಜಯೋಗ ಶುರುವಾಗ್ತಿದ್ದು ತಿರುಪತಿ ತಿಮ್ಮಪ್ಪನ ಕೃಪೆ ಇರಲಿದೆ. ಹಾಗಾದ್ರೆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ತಿರುಪತಿ ತಿಮ್ಮಪ್ಪನಿಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಈ ಸೆಪ್ಟೆಂಬರ್ 21 ಶನಿವಾರ ನಾಳೆಯಿಂದ 17 ವರ್ಷ ಈ 5 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗಲಿದ್ದು ಸುವರ್ಣ ರಾಜಯೋಗ ಶುರುವಾಗ್ತಾ ಇದೆ. ಬೇಡ ಬೇಡ ಅಂದ್ರೂ ಕೂಡ ರಾಶಿ ರಾಶಿ ದುಡ್ಡು ಸಿಗೋದ್ರ ಜೊತೆಗೆ ತಿರುಪತಿ ತಿಮ್ಮಪ್ಪನ ಕೃಪೆ ಇವರ ಮೇಲೆ ಇರಲಿದೆ. ಹೀಗಾಗಿ ಈ ರಾಶಿಯವರ ಅದೃಷ್ಟದ ಬಾಗಿಲು ತೆರೆದಂತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಶುಕ್ರ ದೆಸೆ ಶುರುವಾಗ್ತಿದ್ದು ನಿರಂತರವಾಗಿ ಸಿರಿ ಸಂಪತ್ತು ಹರಿದು ಬರಲಿದ್ದು ರಾಜಯೋಗದಿಂದ ಸುಖ ಶಾಂತಿಯಿಂದ ಜೀವನ ಸಾಗುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಸುಖ ಸೌಕರ್ಯ ಸಿರಿ ಸಂಪತ್ತು ಒಲಿದು ಬರೋದ್ರಿಂದ ಎಲ್ಲ ರೀತಿಯ ಮೂಲಗಳಿಂದಲೂ ಕೂಡ ಉನ್ನತ ಮಟ್ಟದ ಲಾಭವನ್ನು ಇವರು ಗಳಿಸ್ತಾರೆ. ಇವರ ಈ ಜೀವನದ ಅವಧಿ ಅತ್ಯಂತ ಆನಂದಮಯವಾದ ಸಮಯವಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವರ ಜೀವನದಲ್ಲಿ ಅಪಾರ ಪ್ರಮಾಣದ ಸಂಪತ್ತನ್ನ ಇವರು ಸೃಷ್ಟಿ ಮಾಡ್ಕೊಳ್ತಾರೆ, ಸಂಪಾದನೆ ಮಾಡ್ತಾರೆ ಅಂತ ಹೇಳಬಹುದು. ಇನ್ನು ಈ ಹಂತದಲ್ಲಿ ಯಾರು ನಿರೀಕ್ಷಿಸದ ಸಿರಿವಂತಿಕೆಯನ್ನ ಈ ರಾಶಿಯವರು ಅನುಭವಿಸ್ತಾರೆ. ಜೊತೆಗೆ ಪ್ರತಿ ಕೆಲಸವೂ ಕೂಡ ಸಲೀಸಾಗಿ ನಡೆದು ಹೋಗುತ್ತೆ. ಆರ್ಥಿಕ ಸ್ಥಿತಿ ಸದೃಢವಾಗಿರುತ್ತೆ. ಮನೆ ಕಚೇರಿ ಎಲ್ಲ ಕಡೆ ಕೂಡ ನಿಮ್ಮ ಮಾತೇ ನಡೆಯುತ್ತೆ. ನೀವು ಅಂದ್ಕೊಂಡ ಕೆಲಸ ಕಾರ್ಯಗಳೆಲ್ಲ ಕೂಡ ಯಶಸ್ಸು ಅನ್ನೋದು ನಡೀತಾ ಹೋಗುತ್ತೆ, ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ಕಷ್ಟಗಳು ಇಂದಿಗೆ ಕೊನೆಯಾಗುತ್ತೆ. ನಿಮ್ಮ ನಿರ್ಧಾರಗಳೆಲ್ಲ ಸರಿಯಾದ ದಿಕ್ಕಿನಲ್ಲಿಯೇ ಸಾಗೋದ್ರಿಂದ ಹಣಕಾಸಿನ ಸಮಸ್ಯೆ ಅನ್ನೋದು ಬಾಧಿಸೋದಿಲ್ಲ. ಸಮಸ್ಯೆಗಳು ಎದುರಾದ್ರೂ ಕೂಡ ಪರಿಹಾರ ಕೂಡ ಜೊತೆಯಲ್ಲೇ ಬರ್ತಾ ಹೋಗುತ್ತೆ ಅಂತ ಹೇಳಬಹುದು. ಆಸ್ತಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ಮುಂದುವರಿಬಹುದು. ನೀವು ಮಹಾದಶ ಕಾಲದಲ್ಲಿ ಮನೆ, ಜಮೀನು ಖರೀದಿ ಹೀಗೆ ಆಸ್ತಿಯನ್ನು ಮಾಡ್ಕೊಳ್ತಾ ಹೋಗ್ತೀರಾ. ಆದರೆ ಯಾವುದೇ ಕೆಲಸ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ತಾಳ್ಮೆ ವಹಿಸೋದು ಅತ್ಯಗತ್ಯ ಅಂತ ಹೇಳಲಾಗ್ತಾ ಇದೆ. ಇನ್ನು ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ದಂಪತಿಗಳ ನಡುವೆ ಪ್ರೀತಿ, ಸಾಮರಸ್ಯ ಎಲ್ಲವೂ ಕೂಡ ಇರ್ತಾ ಹೋಗುತ್ತೆ ಅಂತ ಹೇಳ್ಬಹುದು. ಇವರಿಗೆ ಪುತ್ರ ಸಂತಾನದ ಪ್ರಾಪ್ತಿಯ ಯೋಗ ಇದೆ. ಇನ್ನು ಮಕ್ಕಳಾಗದೇ ಇರತಕ್ಕಂಥ ದಂಪತಿಗಳು ತಿರುಪತಿ ತಿಮ್ಮಪ್ಪನಿಗೆ ಹರಕೆಯನ್ನು ಹೊತ್ತು ನಂತರ ಮುಂದುವರೆದ್ರೆ ಮಕ್ಕಳಾಗುವ ಯೋಗ ಇದೆ. ಕಲ್ಯಾಣ ಭಾಗ್ಯ ಕೂಡಿ ಬಾರದೇ ಇರೋರಿಗೆ ಇಂದಿನಿಂದ ಕಂಕಣ ಭಾಗ್ಯ ಕೂಡಿ ಬರುವ ಸಾಧ್ಯತೆ ಇದ್ದು ಇಷ್ಟಪಟ್ಟವರನ್ನ ವರಿಸುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದೆ. ಮನೆಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಸಾಥ್ ಕೊಡ್ಲಿಕ್ಕೆ ಸತಿ ಯಾವಾಗಲೂ ನಿಮ್ಮ ಜೊತೆಗೆ ಇರ್ತಾರೆ. ಇನ್ನು ನಿಮಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಆಸಕ್ತಿ ಬೆಳೆಯೋದ್ರ ಜೊತೆಗೆ ನೀವು ಎಂದೆಂದಿಗಿಂತಲೂ ಇಂದು ಸಿರಿವಂತರಾಗಿ ದಾರಿದ್ರ್ಯವನ್ನ ದೂರ ಮಾಡಿಕೊಂಡು ಮನೆಯಲ್ಲಿ ರಾಜರಂತೆ ಜೀವನವನ್ನ ನಡೆಸ್ತೀರಾ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ 5 ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಮಿಥುನ ರಾಶಿ, ತುಲಾ ರಾಶಿ, ಮೇಷ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ತಿರುಪತಿ ತಿಮ್ಮಪ್ಪಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.